ಎಲ್ಲರಿಗೂ ನಮಸ್ಕಾರಗಳು. Eight standard second language Kannada ಪದ್ಯ ಒಂದು ಅನ್ವೇಷಣೆ. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿ ಪರಿಚಯ. ಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಇನ್ನು ಪ ಅವರ ಜನನ ಹತ್ತೊಂಬತ್ತು ನೂರ ಇಪ್ಪತ್ತಾರು, ಮರಣ ಎರಡು ಸಾವಿರದ ಹದಿಮೂರು. ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕು ಈಸೂರು. ಕೃತಿಗಳು ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತಿಕ, ಅನಾವರಣ, ಚೆಲುವು ಒಲವು, ಗೋಡೆ, ತೆರೆದ ದಾರಿ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಕಾವ್ಯಾರ್ಥ ಚಿಂತನೆ. ಪ್ರಶಸ್ತಿಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ. ಇನ್ನು ಪದಗಳ ಅರ್ಥ. ಅನ್ವೇಷಣೆ ಅಂದರೆ ಹುಡುಕುವುದು, ಅನ್ವೇಷಣೆ ಮಾಡುವುದು. ಕಲಕು ಅಂದರೆ ಕದಡು, ಗುರುತಿಸು ಅಂದರೆ ಗೊತ್ತು, ಹೆಚ್ಚು ಗುರುತಿಸೋದು, ಗೊತ್ತಿರುವುದು, ಹೆಚ್ಚು ಹೆಚ್ಚು. ಬಂಧನ ಅಂದರೆ ಸೆರೆ, ಅಹಂ ಅಂದರೆ ಗರ್ವ, ಕೋಟೆ ಅಂದರೆ ಕಲ್ಲಿನ ರಕ್ಷಣಾ ಗೋಡೆ. ಒಂದು ಕೋಟೆ ಕಟ್ಟಡ ಅಂದರೆ ಕಲ್ಲಿನ ರಕ್ಷಣಾ ಗೋಡೆಗೆ ನಾವು ಕೋಟೆ ಅಂತ ಕರೆಯುತ್ತೇವೆ. ನಂದನ ಅಂದರೆ ಉದ್ಯಾನವನ, ಹೆಮ್ಮೆ ಅಂದರೆ ಸಂತೋಷ. ಇನ್ನು ಬಿಟ್ಟ ಸ್ಥಳ ತುಂಬಿರಿ. ಎಲ್ಲೋ ಹುಡುಕಿದ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಲ್ಲೋ ಹುಡುಕಿದ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಒಳಗಿನ ತಿಳಿಯನ್ನು ಕಲಕದೇ ಇದ್ದರೆ ಅಮೃತದ ಸವಿಯದ ನಾಲಿಗೆಗೆ. ಹತ್ತಿರವಿದ್ದು ದೂರ ನಿಲ್ಲುವವೇ ಎಷ್ಟೋ ಕಷ್ಟವು ಹೊಂದಾಣಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಮೊದಲನೇ ಬಿಟ್ಟ ಸ್ಥಳ ಕಲ್ಲು ಮಣ್ಣುಗಳು, ಎರಡನೇ ಬಿಟ್ಟ ಸ್ಥಳ ಅಮೃತದ ಸವಿದೆ, ಮೂರನೇ ಬಿಟ್ಟ ಸ್ಥಳ ದೂರ, ನಾಲ್ಕನೇ ಪಿಶ್ ಬಿಟ್ಟ ಸ್ಥಳ ಹೊಂದಾಣಿಕೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕವಿ ಜಿ ಎಸ್ ಶಿವರುದ್ರಪ್ಪನವರ ಮೊದಲು ದೇವರನ್ನು ಎಲ್ಲಿ ಹುಡುಕಿ ವಿಫಲರಾದರು? ಕವಿ ಜಿ ಎಸ್ ಶಿವರುದ್ರಪ್ಪನವರು ದೇವರನ್ನು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿ ವಿಫಲರಾದರು. ನಂದನ ಮತ್ತು ಬಂಧನ ಎಂದರೇನು? ಅವು ಎಲ್ಲಿವೆ? ನಂದನವೆಂದರೆ ನಮ್ಮ ಸುಖ ಸಂತೋಷ ನೆಮ್ಮದಿಗಳು, ಬಂಧನವೆಂದರೆ ನಮ್ಮ ದುಃಖ ಕಷ್ಟ ನಿರಾಸೆಗಳು, ಅವು ನಮ್ಮೊಳಗೆ ಇವೆ. ನಂದನ ಮತ್ತು ಬಂಧನ ಎಂದರೇನು? ಅವು ಎಲ್ಲಿವೆ? ನಂದನವೆಂದರೆ ನಮ್ಮ ಸುಖ ಸಂತೋಷ ನೆಮ್ಮದಿಗಳು, ಬಂಧನವೆಂದರೆ ನಮ್ಮ ದುಃಖ ಕಷ್ಟ ನಿರಾಸೆಗಳು, ಅವು ನಮ್ಮೊಳಗೆ ಇವೆ. ಅಮೃತದ ಸವಿ ನಾಲಿಗೆಗೆ ಯಾವಾಗ ಸಿಗುತ್ತದೆ? ನಮ್ಮೊಳಗಿನ ತಿಳಿಯನು ಕೆಟ್ಟತನವನ್ನು ಕಲಕದೇ ಇದ್ದರೆ ಅಮೃತದ ಸವಿ ನಾಲಿಗೆಗೆ ಸಿಗುತ್ತದೆ. ಮಾನವನಲ್ಲಿ ಅಹಂ ತುಂಬಿದಾಗ ಹೇಗೆ ವರ್ತಿಸುತ್ತಾನೆ? ಮಾನವನಲ್ಲಿ ಅಹಂ ತುಂಬಿದಾಗ ಎಲ್ಲರೂ ಜೊತೆ ಇದ್ದು ದೂರು ನಿಲ್ಲುತ್ತಾನೆ. ಮಾನವನಲ್ಲಿ ಅಹಂ ತುಂಬಿದಾಗ ಹೇಗೆ ವರ್ತಿಸುತ್ತಾನೆ? ಮಾನವನಲ್ಲಿ ಅಹಂ ತುಂಬಿದಾಗ ಎಲ್ಲರೂ ಜೊತೆ ಇದ್ದರೂ ದೂರ ನಿಲ್ಲುತ್ತಾನೆ.
ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ಕವಿ ಜಿ ಎಸ್ ಅವರು ದೇವರನ್ನು ಅನ್ವೇಷಿಸಿದ ಬಗೆ ಹೇಗೆ? ಕವಿ ಜಿ ಎಸ್ ಶಿವರುದ್ರಪ್ಪ ಶಿವರುದ್ರಪ್ಪ ಅವರು ಇಲ್ಲದ ದೇವರನ್ನು, ಇಲ್ಲಿ ವ ಅಂತ ಬರೆದಿದೆ, ಶಿವರುದ್ರಪ್ಪ ಅವರು ಇಲ್ಲದ ದೇವರನ್ನು ಎಲ್ಲೋ ಹುಡುಕಿವೆ ಎಂದು ಹೇಳುತ್ತಾರೆ. ಕಲ್ಲು ಮಣ್ಣುಗಳ ಕಲ್ಲು ಮಣ್ಣುಗಳೊಡ ಹುಟ್ಟಿದ ಗುಡಿಯಲ್ಲಿ ಆ ದೇವರನ್ನು ತಾನು ಹುಡುಕಿದೆ, ಆದರೆ ದೇವರು ಅಲ್ಲಿ ಇಲ್ಲ. ಪ್ರೀತಿ ಸ್ನೇಹಗಳಿಂದ ಕೂಡಿದ ಮನುಷ್ಯ ಸಂಬಂಧಗಳನ್ನು ನಾವು ಗುರುತಿಸಲಿಲ್ಲ ಎಂದು ಅವರು ಹೇಳಿದ್ದಾರೆ. ಕವಿ ಹೇಳುವಂತೆ ಬದುಕಿನಲ್ಲಿ ಯಾವುದು ಕಷ್ಟ, ಅದನ್ನು ಪಡೆಯುವುದು ಹೇಗೆ ಹೇಗೆ? ಕವಿ ಹೇಳುವಂತೆ ಬದುಕಿನಲ್ಲಿ ಹೊಂದಿಕೆ ಎಂಬುದು ಬಹು ಕಷ್ಟ. ಕವಿ ಹೇಳುವಂತೆ ಬದುಕಿನಲ್ಲಿ ಹೊಂದಿಕೆ ಎಂಬುದು ಬಹು ಕಷ್ಟ. ನಾವೆಲ್ಲರೂ ಅಹಂಕಾರದಿಂದ ಕೋಟೆಯನ್ನು ಕಟ್ಟಿಕೊಂಡಿದ್ದೇವೆ. ನಾವೇ ಸರಿ ಎಂದು ಭಾವಿಸುತ್ತೇವೆ. ಇವರಿಂದ ಎಲ್ಲರ ನಡುವೆ ಇದ್ದು ದೂರವಾಗಿದ್ದೇವೆ. ನಾಲ್ಕು ದಿನದ ಬಾಳಿನಲ್ಲಿ ಪರಸ್ಪರ ಹೊಂದಾಣಿಕೆ ಹಾಗೂ ಸ್ನೇಹ ಸೌಹಾರ್ದಗಳಿಂದ ಬದುಕಬೇಕು. ಸಂದರ್ಭದೊಡನೆ ವಿವರಿಸಿ. ಪ್ರೀತಿ ಸ್ನೇಹಗಳು ಗುರುತಿಸಿದಾದವು ನಮ್ಮೊಳಗೆ. ಈ ಮಾತನ್ನು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕವಿ ಈ ಮಾತನ್ನು ಹೇಳುತ್ತಾರೆ, ನಾವು ನಮ್ಮ ಕಷ್ಟಗಳ ಪರಿಹಾರಕ್ಕೆ ದೇವರ ಗುಡಿ, ಮಸೀದಿ, ಚರ್ಚೆ ಚರ್ಚುಗಳಲ್ಲಿ ಹುಡುಕುತ್ತೇವೆ. ದೇವರು ಎಂಬುದು ಗುಡಿ ಆಗಬೇಕಿದ್ದು ಗುಡ್ಡಿ ಬರ್ದ ಗುಡಿ, ಜಸ್ಟ್ ಗುಡಿ ಅಷ್ಟೇ. ಗುಡಿ, ಮಸೀದಿ, ಚರ್ಚುಗಳಲ್ಲಿ ಹುಡುಕುತ್ತೇವೆ. ದೇವರು ಎಂಬುದು ಅಲ್ಲಿಲ್ಲ, ಅದು ಮನುಷ್ಯರ ಪ್ರೀತಿ, ಸ್ನೇಹ, ಬಾಂಧವ್ಯಗಳಲ್ಲಿದೆ. ಅದು ನಾವು ಗುರುತಿಸುವುದೇ ಇಲ್ಲ ಎಂದು ಕವಿ ಹೇಳಿದ್ದಾರೆ. ಅಮೃತದ ಸವಿಯಿದೆ ನಾಲಿಗೆಗೆ. ಆಯ್ಕೆ: ಈ ಸಾಲನ್ನು ಜಿ ಎಸ್ ಶಿವರುದ್ರಪ್ಪನವರು ಗೋಡೆ ಕವನ ಸಂಕಲನದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಕವಿ ಹೇಳಿದ್ದಾರೆ, ನಮ್ಮೊಳಗಿರುವ ಕೆಟ್ಟ ಭಾವನೆಗಳನ್ನು ಹೊರಹಾಕದೆ ಒಳ್ಳೆಯತನದಿಂದ ಬಾಳಿದರೆ ಅದೇ ಅಮೃತದ ಸವಿಯಂತೆ ಇರುತ್ತದೆ. ನಂದನ ಬಂಧನಗಳೆಲ್ಲವೂ ನಮ್ಮಲ್ಲೇ ಇವೆ, ಅವುಗಳಿಗೆ ಕಾರಣ ನಾವೇ ಎಂದು ಹೇಳಿದ್ದಾರೆ. ಹತ್ತಿರವಿದ್ದರೂ ದೂರ ನಿಲ್ಲುವೆವು. ಆಯ್ಕೆ: ಈ ಸಾಲನ್ನು ಜಿ ಎಸ್ ಶಿವರುದ್ರಪ್ಪನವರು ಗೋಡೆ ಕವನ ಸಂಕಲನದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಮನುಷ್ಯರಾದ ನಾವೆಲ್ಲರೂ ಅಹಂಕಾರದ ಕೋಟೆಯನ್ನು ಕಟ್ಟಿಕೊಂಡಿದ್ದೇವೆ. ಯಾರು ಸರಿಯಿಲ್ಲ, ತಾನು ಮಾತ್ರ ಸರಿ ಎಂದು ತಿಳಿದಿದ್ದೇವೆ. ಆದ್ದರಿಂದ ಎಲ್ಲರಿಂದಲೂ ದೂರವಾಗಿದ್ದೇವೆ. ಇದು ನಮ್ಮ ಮೂರ್ಖತನವೆಂದು ಕವಿ ಹೇಳಿದ್ದಾರೆ. ಬಿಟ್ಟ ಸ್ಥಳ ತುಂಬಿರಿ. ಕವಿ ಜಿ ಎಸ್ ಅವರು ದೇವರನ್ನು ಪ್ರೀತಿ ಸ್ನೇಹ ರೂಪದಲ್ಲಿ ಕಂಡರು. ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟ ಎಂದು ಕವಿ ಹೇಳುತ್ತಾರೆ. ನಮ್ಮೊಳಗಿನ ತಿಳಿಯನ್ನು ಕಲಕದೇ ಇದ್ದರೆ ನಾಲಿಗೆಗೆ ಅಮೃತ ಇದೆ. ಅಹಮಿರುವ ವ್ಯಕ್ತಿ ಜನರಿಗೆ ದೂರ ಆಗುತ್ತಾನೆ.
ಇನ್ನು ಭಾಷಾಭ್ಯಾಸ. ಸಮಾನಾರ್ಥಕ ಪದಗಳು ಅಂದರೆ ಸಮಾನವಾದಂಥ ಪದಗಳು. ಗುಡಿ ಅಂದರೆ ದೇವಾಲಯ, ದೇವಸ್ಥಾನ. ಹತ್ತಿರ ಅಂದರೆ ಬಳಿ, ಸಮೀಪ, ಪಕ್ಕ. ಬಂಧನ ಅಂದರೆ ಸೆರೆ, ಕಟ್ಟು. ಸ್ನೇಹ ಅಂದರೆ ಗೆಳೆತನ, ಪ್ರೀತಿ. ಇನ್ನು ವಿರುದ್ಧಾರ್ಥಕ ಬರೆಯಿರಿ. ಪ್ರೀತಿ, ದ್ವೇಷ, ದೂರ, ಹತ್ತಿರ. ಅಮೃತ, ವಿಷ, ಸಿಹಿ, ಕಹಿ, ಕಷ್ಟ, ಸುಖ. ಬಂಧನ, ಬಿಡುಗಡೆ, ಮುಕ್ತ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದೇವರು ನಮ್ಮೊಳಗಿರುವ ಪ್ರೀತಿ ಸ್ನೇಹಗಳ ರೂಪ ರೂಪದಲ್ಲೇ ದೇವರಿದ್ದಾನೆ. ದೇವರಂದರೆ ನಮ್ಮೊಳಗಿರುವ ಪ್ರೀತಿ ಸ್ನೇಹಗಳ ರೂಪದಲ್ಲೇ ದೇವರಿದ್ದಾನೆ. ಪ್ರೀತಿ ಸ್ನೇಹ ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನು ಕಾಣಬಹುದು. ಬಂಧನ, ನಂದನ ಬಂಧನಗಳೆರಡು ನಮ್ಮೊಳಗೆ ಇವೆ. ಅಮೃತ, ಪ್ರೀತಿಯಿಂದ ಮಾತನಾಡಿದರೆ ನಾಲಿಗೆಗೆ ಅಮೃತ ಸವಿ ಸಿಗುತ್ತದೆ. ಬಂಧನ ಅಂದರೆ ಬಂಧನ, ನಂದನ, ನಂದನ ಬಂಧನಗಳೆರಡು ನಮ್ಮೊಳಗೆ ಇವೆ. ಬಂಧನ ಅಂದರೆ ಸಂಬಂಧಗಳು, ಎಲ್ಲ ಬಂಧನದಲ್ಲಿರೋದು. ನಂದ ನಂದನ ಅಂದರೆ ಪ್ರೀತಿ ಸ್ನೇಹ. ಪ್ರೀತಿ ಸ್ನೇಹ ಅಂದರೆ ಒಂದು ಪ್ರೀತಿ ಭಾವನೆಯಿಂದ ಎಲ್ಲರ ಜೊತೆ ಇರೋದು. ದೇವರಂದರೆ ದೇವರು ಎಲ್ಲಿಲ್ಲ, ನಮ್ಮೊಳಗೆ ದೇವರಿದ್ದಾನೆ. ಇನ್ನು ಅಮೃತ ಅಂದರೆ ಪ್ರೀತಿಯಿಂದ ನಾವು ಮಾತನಾಡಿ ಮಾತನಾಡಿದರೆ ನಾಲಿಗೆಗೆ ಅಮೃತ ಸವಿ ಸಿಗುತ್ತದೆ. ಅಂದರೆ ಪ್ರೀತಿಯಿಂದ ಎಲ್ಲರ ಜೊತೆ ಹೊಂದಾಣಿಕೆಯಿಂದ ಇರಬೇಕನ್ನುವುದೇ. ಇನ್ನು ಹೊಂದಿಕೆ, ಬದುಕಿನಲ್ಲಿ ನಾವು ಎಲ್ಲರೊಂದಿಗೆ ಹೊಂದಿಕೆಯಿಂದ ಬಾಳಬೇಕು. ಅಹಂ, ನಮ್ಮಲ್ಲಿರುವ ಅಹಮನ್ನು ಬಿಟ್ಟು ಎಲ್ಲರೊಡನೆ ಸ್ನೇಹದಿಂದ ಇರಬೇಕು. ಬಿಡಿಸಿ ಬರೀರಿ. ಹತ್ತಿರವಿದ್ದು, ಹತ್ತಿರ ಪ್ಲಸ್ ಇದ್ದು, ಹತ್ತಿರವಿದ್ದು. ಗುಡಿಯೊಳಗೆ, ಗುಡಿಯ ಪ್ಲಸ್ ಒಳಗೆ, ಗುಡಿಯೊಳಗೆ. ಸವಿ ಇದೆ, ಸವಿ ಪ್ಲಸ್ ಇದೆ, ಸವಿ ಇದೆ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ, ನಮ್ಮೊಳಗೆ. ಇನ್ನು ಸುಳಿವು ಪದಗಳನ್ನು ಜೋಡಿ ಬರೆಯಿರಿ. ಹೊಲ, ಗದ್ದೆ, ಗಿಡ ಮರ, ಗುಡ್ಡ ಬೆಟ್ಟ, ಎಡ ಬಲ, ಹೂವು ಹಣ್ಣು, ಕಳ್ಳ ಸುಳ್ಳ, ಮಳೆ ಬೆಳೆ, ರೀತಿ ನೀತಿ, ಕಲ್ಲು ಮಣ್ಣು, ಪ್ರೀತಿ ಸ್ನೇಹ.